ಮಾಡ್ತಾ ಎಪ್ಪತ್ತೈದನೆಯ ಗಣರಾಜ್ಯೋತ್ಸವದ ಈ ಶುಭ ಒಂದು ಕಾರ್ಯಕ್ರಮರಿಗೆ ಎಲ್ಲರಿಗೂ, ಮುದ್ದು ಮಕ್ಕಳಿಗೆ, ಹಿರಿಯರಿಗೆ, ಪಿ ಎಸ್ ಐ, ನಿವೃತ್ತ ಪಿ ಎಸ್ ಐ ಸಾಹೇಬರಿಗೆ, ವೀರ ಯೋಧರಿಗೆ, ಎಲ್ಲರ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಹಾಗೂ ಪಿ ಡಿ ಒ ಸಾಹೇಬರಿಗೆ, ಎಲ್ಲರ ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ನೋಡ್ರಿ, ಇದ ನಾವೆಲ್ಲರೂ ಬರ್ಬೇಕು. ಈಗ ನಮ್ ಸರ್ಕಾರದಿಂದ, ಭಾರತ ದೇಶದಿಂದ ರಸ್ತಾ ಬೇಕು ನಮಗ್, ನೀರ್ ಬೇಕು, ಅಕ್ಕಿ ಕೊಡಕತ್ರ ಅಕ್ಕಿ ಬೇಕು, ಎಲ್ಲಾ ದೇಶದಿಂದ ಬೇಕು. ಆದ್ರೆ ದೇಶಕ್ಕೋಸ್ಕರ ವರ್ಷದಾಗ ಎರಡ್ ಸಲ ನಾವು ದೇಶಕ್ಕೆ, ನಮ್ಮ ಮಹಾನ್ ನಾಯಕರಿಗೆ ನಾವು ಗೌರವ ಕೊಡಲೇಬೇಕು ನಾವು. ಯಾಕಂದ್ರೆ ಭಾರತೀಯ ಪ್ರತಿಯೊಬ್ಬ ಪ್ರಜೆಯ ಅದು ಹಕ್ಕದ. ನಾವೆಲ್ಲರೂ ಭಾರತೀಯ ಪ್ರಜೆಗಳಾಗಿ ನಮ್ಮ ದೇಶಕ್ಕ ಗೌರವ ಕೊಡಲೇಬೇಕು ಎಲ್ಲರೂ. ಏನು ಕೆಲಸ ಅಂತೂ ಇದ್ದ ಇದಾವ ಅವು. ಕೆಲಸ ಅಂತೂ ಇದ್ದ ಇದಾವ. ಎಲ್ಲಾರು ಬರ್ಬೇಕಾ ವರ್ಷದಾಗ ಎರಡ ಸಲ. ನೋಡ್ರಿ, ಹಿಂದೂಗಳಿಗೆ ಭಗವದ್ಗೀತೆ ಇದೆ, ಮುಸಲ್ಮಾನರಿಗೆ ಕುರಾನ್ ಇದೆ, ಕ್ರೈಸ್ತರಿಗೆ ಬೈಬಲ್ ಇದೆ, ಬೌದ್ಧರಿಗೆ ಬೌದ್ಧ ಹೇಳಿರ್ತಕ್ಕಂತ ಬೋಧನೆಗಳಿವೆ, ಸಿಖ್ಖರಿಗೆ ಗುರು ಗ್ರಂಥವಿದೆ. ಆದ್ರೆ ಇಡೀ ನಮ್ ಭಾರತ ದೇಶಕ್ಕೆ ಇಡೀ ನಮ್ ಭಾರತ ದೇಶಕ್ಕೆ ಒಂದ ಒಂದು ದೊಡ್ಡ ಗ್ರಂಥ ಅಂದ್ರ ಅದು ನಮ್ಮ ಭಾರತ ದೇಶದ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಿರ್ತಕ್ಕಂತ ಒಂದು ಸಂವಿಧಾನ ಇದೆ. ನೋಡ್ರಿ, ಈ ಸಂವಿಧಾನ ನೋಡ್ರಿ ಈ ಸಂವಿಧಾನ ಇಡೀ ನಮ್ಮ ಭಾರತ ದೇಶ ಫಾಲೋ ಮಾಡನಿಲ್, ಇಂಗ್ಲೆಂಡ್, ಫ್ರಾನ್ಸ್ ಎಲ್ಲಾರು ಫಾಲೋ ಮಾಡದಾರ ಇದನ್ನ. ಯಾಕಂದ್ರೆ ನಾವು ಪ್ರಜೆಗಳ ಇಲ್ಲಿ ಸರ್ವಾಧಿಕಾರಿ ಅಂತ ಒಂದು ನಾವು ಪ್ರಜೆ ಇವತ್ತು ಹೇಳ್ರು, ಇವತ್ತು ಮುಖ್ಯಮಂತ್ರಿ ಆಗಿರ್ಬೋದು, ಪ್ರಧಾನಿ ಆಗಿರ್ಬೋದು, ಎಲ್ಲಾರು ಕೇಳ್ಬೇಕು ಅಂತ ಒಂದು ಹಕ್ಕ, ಮತದಾನ ಅಂತ ಹಕ್ಕು ಕೊಟ್ಟಿರ್ತಕ್ಕಂತ, ಮೊಟ್ಟ ಮೊದಲ ಈ ಜಗತ್ತಿನ ಮೊಟ್ಟ ಮೊದಲ ಕೊಟ್ಟಿರ್ತಕ್ಕಂತ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಇವತ್ತ ಇಡೀ ಜಗತ್ತ ಅವ್ರನ್ನ ಮಹಾನ್ ನಾಯಕ ಅಂತ ನಾವು ನಂಬಿ. ಅದಕ್ಕ ಎಲ್ಲಾರು ದಯವಿಟ್ಟು ಎಲ್ಲಾರು ಬರ್ರಿ. ಏನ್ ವರ್ಷದಾಗ ಎರಡ ಎರಡ್ ಸಲ ನಮ್ಮ ದೇಶಕ್ಕಾಗಿ, ವೀರ ನಾಯಕರಿಗಾಗಿ ನಾವೆಲ್ಲರೂ ನಮನವನ್ನು ಸಲ್ಲಿಸುತ್ತಾ, ಮತ್ತೆ ಎಲ್ಲಾರು ಇಷ್ಟ ಚಂದ ಬಂದಿರಲ್ಲ, ಬಹಳ ಅಂದ್ರ ಬಹಳ ಖುಷಿ ಆಗ್ತೈತಿ. ಬರೀ ಇವರ ಕಾರ್ಯಕ್ರಮ, ಮುದ್ದು ಮಕ್ಕಳ ಕಾರ್ಯಕ್ರಮ ಮಾಡೋದಂದ್ರ ಅದಕ್ಕ ಒಂದ್ ಸಂಭ್ರಮ ಇರುದಿಲ್ಲ. ಎಲ್ಲಾ ನಾಯಕರು ಬಂದಂತ ಎಲ್ಲರಿಗೂ, ಹಿರಿಯರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಧನ್ಯವಾದಗಳು ಎಲ್ಲರಿಗೂ. Thanks.
If you like this video, ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ N twenty four Kannada news ಟಿವಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.